ಆದರೆ ಅವರ ಬಾಲಗಳು ಜಸ್ಟಿಫೈ ಮಾಡ್ಕೋತವಲ್ಲ, ಅದು ತಪ್ಪು. ಅದೆಲ್ಲ ನಮ್ಮ ಜಮೀರವ್ರು ಹೇಳೋರೆ, ಅದೇನೋ ಗನ್ ತಗೊಂಡು ಹೋಯ್ತೀನಿ ಅಂತ. ವಿಧಾನಸೌಧದಲ್ಲಿ ಧಿಕ್ಕಾರ ಇದು ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರಲ್ಲ, ಅದೇನು ಮಾಡಿದೆ ಹೇಳುಗ್ರು. ಆಮೇಲೆ ಅದೇನೋ ನಮ್ಮ ಜಮೀರವರು
ತಮ್ಮ ಪ್ರಕಾರ FIR ಆಗ್ಬೇಕಾಗಿತ್ತ ಈ ಪ್ರಕರಣದಲ್ಲಿ ಅಥವಾ ಹೇಗೆ ಅಂತ?
ಅಲ್ಲ, ಅಟ್ಲೀಸ್ಟ್ ವಿಷಾದ ವ್ಯಕ್ತಪಡಿಸ್ಬೇಕಾಯ್ತು.
CM
ಹೌದು, ಯಾರೇ ಆಗಲಿ ಡಾಕ್ಟರ್ BR Ambedkar ಕೊಟ್ಟಿರ್ತಕ್ಕಂಥ ಕಾನೂನಿದು, ವಿಷಾದ ವ್ಯಕ್ತಪಡಿಸ್ಬೇಕಾಯ್ತು. ಅದನ್ನ ಜಸ್ಟಿಫೈ ಮಾಡ್ಕೋಬಾರ್ದು. ಅವ್ರಿಗನ್ಸಿದೆ ಆಮೇಲೆ, ಅದಕ್ಕೆ ಅವ್ರೇನು ಮಾತಾಡಿಲ್ಲ. ಆದರೆ ಅವರ ಬಾಲಗಳು ಜಸ್ಟಿಫೈ ಮಾಡ್ಕೋತವಲ್ಲ, ಅದು ತಪ್ಪು. ತಪ್ಪನ್ನ ಎಲ್ಲರೂ ತಪ್ಪು ಅಂತ ಒಪ್ಕೋಬೇಕು. ಅದೆಲ್ಲ ನಮ್ಮ ಜಮೀರವ್ರು ಹೇಳೋರೆ, ಅದೇನೋ ಗನ್ ತಗೊಂಡು ಹೋಯ್ತೀನಿ ಅಂತ.
ಸೂಸೈಡ್ ಬಾಂಬರ್ ಆಗಿ ಹೋಗ್ತಾರೆ ಮಾರ.
ಅದಕ್ಕೆ ಫಸ್ಟ್ ಅದು ಮಾಡುವೆ. ನನಗೂ ನಿಮ್ಮ ಬಗ್ಗೆ ಗೌರವ ಅದೇ, ನಮ್ಮ ಲೀಡ್ರಾಗಿದ್ದನು. ಫಸ್ಟು ವಿಧಾನಸೌಧದಲ್ಲಿ ಧಿಕ್ಕಾರ ಇದು ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರಲ್ಲ, ಅದೇನು ಮಾಡಿದೆ ಹೇಳುಗ್ರು. ಆಮೇಲೆ ಮಾಡೋಣ. ದೇಶಾಭಿಮಾನ ಈ ಭಾರತಾಂಬೆಯಲ್ಲಿ ಬದುಕಿರೋಂಥ ಎಲ್ರಿಗೂ ಇರ್ತದೆ, ಹಿಂದೂ ಮುಸಲ್ಮಾನ್ ಕ್ರೈಸ್ತ ಎಲ್ಲರೂ ಭಾರತಾಂಬೆ ಮಕ್ಕಳು. ಆದರೆ ಅಲ್ಲಿ ಕೂಗಿದ್ರಲ್ಲ ಆ ಪವಿತ್ರವಾದ ದೇವಸ್ಥಾನದಲ್ಲಿ, ಏನಾಯ್ತದು ಕೇಸು? ಫಸ್ಟು ಅವ್ರ ಮೇಲೆ ಕ್ರಮ ತಗೊಳ್ಳಿ ನಿರ್ದಾಕ್ಷಿಣ್ಯವಾಗಿ. ಆಮೇಲೆ ಅವ್ರು ಅದೇನೋ ತೊಗೊಂಡೋದ್ರೆ ನಾವು ಜೊತೇಲಿ ಹೋಯ್ತೀವಿ, ಇನ್ನೇನು ಮಾಡ್ತೀವಿ, ದೇಶ ಉಳಿಬೇಕಲ್ಲ, ಹೋಗೋಣ. ನಮಸ್ಕಾರ ಎಲ್ರಿಗೂ.
ಸರ್, ಯಾವ ಕಾರಣ ಕೇಳಿರ್ಬೋದು ಅಂತ ಜಮೀರ್ ಅವರು?
ಹಾಂ,
ಜಮೀರ್ ಅವ್ರು ಯಾವ ಕಾರಣ ಕೇಳಿರ್ಬೋದು ತಮ್ಮ ಪ್ರಕಾರ ಅಂತ?
ದೇಶಾಭಿಮಾನ ಮುಸಲ್ಮಾನ್ ಸಹೋದರಲ್ಲೂ ಇದೆ, ನಾವು ಇಲ್ಲಿರ್ತಕ್ಕಂಥವ್ರುವೇ ದೇಶಾಭಿಮಾನಿಗಳು ಅನ್ನೋದನ್ನ ಹೇಳೋಕ್ಕೋಸ್ಕರ ಹೇಳಿದ್ದಾರೆ. ನಾನು ಅದೇನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಅವ್ರಿಗೇನು ಮಾಡಿದ್ರಿ ಅದು ಹೇಳಿ, ಆಮೇಲೆ ಮಾತಾಡೋಣ.